ಇತ್ತೀಚಿನ ದಿನಗಳಲ್ಲಿ ನಮ್ಮ ಶರೀರವನ್ನು ಎಷ್ಟು ಸಾಧ್ಯವೋ ಅಷ್ಟು ಆಕರ್ಷಕವಾಗಿರಿಸಲು ಹೊರಟಿದ್ದೇವೆ. ನಮ್ಮ ಕಣ್ಣು, ತುಟಿ, ಉಗುರು, ಕೂದಲುಗಳನ್ನು ವಿವಿಧ ಬಣ್ಣಗಳಿಂದ ರಂಜಿಸಿ ಆಕರ್ಷಿಸ್ತೇವೆ. ಆದರೆ ಈ ಬಣ್ಣಗಳು ಪ್ರಕೃತಿ ಸಹಜವಾಗಿದ್ದರೆ ಸುಂದರ ಮತ್ತು ಆರೋಗ್ಯಕರ. ಇಂದು ನಾವು ಹೆಚ್ಚಾಗಿ ಬಳಸುವಂತಹ ಬಣ್ಣಗಳು ರಾಸಾಯನಿಕಯುಕ್ತವಾದಂತಹ ಕೃತಕ ಬಣ್ಣಗಳು. ಅದರಲ್ಲೂ ನಾವು ಕೂದಲಿಗೆ ಬಳಸುವಂತಹ ಕೃತಕ ಬಣ್ಣಗಳಿಂದ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಉಂಟಾಗತ್ತೆ ಎನ್ನುವ ವಿಚಾರವನ್ನು ಇಂದು ನೋಡೋಣ. ಕೂದಲನ್ನು ಆಕರ್ಷಕವಾಗಿರಿಸಲು ನಾನಾ ವಿಧವಾದ ಡೈಗಳು ಮಾರುಕಟ್ಟೆಯಲ್ಲಿ ಲಭ್ಯ. ಅತ್ಯಂತ ಕಡಿಮೆ ಸಮಯದಲ್ಲಿ ಗಾಢ ಕಪ್ಪು ಬಣ್ಣ ಬರಬೇಕೆಂಬ ಗ್ರಾಹಕರ ಹಂಬಲವನ್ನು ಈಡೇರಿಸಲು ammonium peroxide, P P D, hydrogen peroxide ಮುಂತಾದ ಹಾನಿಕಾರಕ ರಾಸಾಯನಿಕಗಳನ್ನು ಬಳಸಿ ಹೇರ್ ಡೈ ತಯಾರಿಸಲಾಗತ್ತೆ. ಈ ರಾಸಾಯನಿಕಗಳ ದುರ್ವಾಸನೆಯನ್ನು ಮುಚ್ಚಲು ಬಳಸುವ ಕೃತಕ ಪರಿಮಳ ದ್ರವ್ಯಗಳು ಇನ್ನಷ್ಟು ಹಾನಿ ಮಾಡುತ್ತೆ. ಹಲವಾರು ರಾಸಾಯನಿಕ ದ್ರವ್ಯಗಳಿಂದ ಕೂಡಿದ ಡೈ ಕೂದಲನ್ನು ಕಪ್ಪಾಗಿಸಿದ್ರೂ ಕೂಡ ಅದರೊಂದಿಗೆ ಆರೋಗ್ಯವನ್ನು ಕೂಡ ಕೆಡಿಸುತ್ತೆ. ಈ ಡೈಗಳಿಂದ ಉಂಟಾಗುವಂತಹ ಅಡ್ಡ ಪರಿಣಾಮಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಹೋದರೆ, ಮೊದಲನೆಯದಾಗಿ ತಲೆ ತುರಿಕೆ, ಕಜ್ಜಿಗಳಿಂದ ಪ್ರಾರಂಭವಾಗುವ ಅಡ್ಡ ಪರಿಣಾಮಗಳು ಹಲವಾರು ಚರ್ಮ ರೋಗಗಳೊಂದಿಗೆ ಅಂತ್ಯವಾಗತ್ತೆ. ತಲೆಭಾರ, ಏಕಾಗ್ರತೆಯ ಕೊರತೆ, ಮರೆಯುವಿಕೆ, ತಲೆ ತಿರುಗುವಿಕೆ, ಹೀಗೆ ಮೆದುಳು ಹಾಗೂ ನರಸಂಬಂಧಿ ಸಮಸ್ಯೆಗಳು ಪ್ರಾರಂಭವಾಗತ್ತೆ. ದೃಷ್ಟಿದೋಷಗಳು, ಕಣ್ಣಿನ ಪೊರೆ, ಸದಾ ಕಣ್ಣು ಉರಿ, ಕೆಂಗಣ್ಣು ರೋಗ, ಕಣ್ಣುಗಳ ಕೆಂಪಾಗುವಿಕೆಯಂತಹ ಕಣ್ಣಿನ ಸಮಸ್ಯೆಗಳು ಸುಲಭವಾಗಿ ಪ್ರಾರಂಭವಾಗತ್ತೆ. ಸಂಶೋಧನೆಗಳ ಪ್ರಕಾರ ಹೆಂಗಸರಲ್ಲಿ ಬಂಜೆತನ ಮತ್ತು ಗಂಡಸರಲ್ಲಿ ನಪುಂಸಕತೆ ಈ ಹೇರ್ ಡೈಗಳಿಂದ ಶುರುವಾಗತ್ತೆ. ಉಸಿರಾಟದ ತೊಂದರೆ, ಕುಂಠಿತವಾದ ರೋಗನಿರೋಧಕ ಶಕ್ತಿ, ದಮ್ಮು ಕೆಮ್ಮುಗಳಂತಹ ಶ್ವಾಸಕೋಶದ ತೊಂದರೆಗಳು ಇವುಗಳಿಂದ ಪ್ರಾರಂಭವಾಗತ್ತೆ. ರಕ್ತದ ಮತ್ತು ಚರ್ಮದ ಕ್ಯಾನ್ಸರ್ ಸುಲಭವಾಗಿ ಪ್ರಾರಂಭವಾಗತ್ತೆ. ಈ ರಾಸಾಯನಿಕಯುಕ್ತ ಹೇರ್ ಡೈಯೊಂದಿಗೆ ಬರುವ ಇಷ್ಟೆಲ್ಲ ಉಡುಗೊರೆಗಳು ನಮಗೆ ಬೇಕಾ? ಇದರ ಬದಲು ಪ್ರಕೃತಿ ಸಹಜವಾಗಿ ಸಿಗುವ ಮದರಂಗಿ, ಗರಗ, ನೀಲಿನಿ ಅಂದರೆ ಇಂಡಿಗೋ ಪೌಡರ್ನಂತಹ ಗಿಡಮೂಲಿಕೆಗಳನ್ನು ಮಿಶ್ರಣ ಮಾಡಿ ತಲೆಗೆ ಹಚ್ಚುವುದು ಉತ್ತಮ. ಆದರೆ ಇವುಗಳನ್ನು ಬಳಸುವಾಗ ಸ್ವಲ್ಪ ಸಮಯಾವಕಾಶ ಮಾಡಿಕೊಳ್ಬೇಕಾಗತ್ತೆ. ಹಚ್ಚಲು ಸಮಯ ವ್ಯರ್ಥವಾದರೂ ಆರೋಗ್ಯಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ದಿನನಿತ್ಯ ಶುದ್ಧ ತೆಂಗಿನ ಎಣ್ಣೆ ಅಥವಾ ಹರಳೆಣ್ಣೆಯನ್ನು ಹಚ್ಚಿದರೆ ಕೂದಲು ತನ್ನ ಸಹಜ ವರ್ಣವನ್ನು ಕಾಪಾಡಿಕೊಳ್ಳುತ್ತೆ. ವೃದ್ಧಾಪ್ಯದಲ್ಲಿ ಬರುವ ಬಿಳಿ ಕೂದಲುಗಳಿಗೆ ಕಪ್ಪು ಬಣ್ಣ ಹಚ್ಚಿ ನೋಡಲು ಮಾತ್ರ ನಮ್ಮ ವಯಸ್ಸನ್ನು ಕುಗ್ಗಿಸದೆ ನಮ್ಮ ಲವಲವಿಕೆ, ಕ್ರಿಯಾ ಚಟುವಟಿಕೆಗಳಲ್ಲಿ ತಾರುಣ್ಯವನ್ನು ತೋರಿಸಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರಾಗಬೇಕು.